ದಾಂಡೇಲಿಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆ dandeli ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಸತೀಶ್ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು. ಸಭೆಯಲ್ಲಿ dandeli ತಾಲೂಕಿನಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಕುರಿತಂತೆ ವಿಸ್ತೃತವಾಗಿ ಚರ್ಚೆ ನಡೆಸಲಾಯಿತು. ಈ ಯೋಜನೆಯ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಂದ ಸತೀಶ್ ನಾಯ್ಕ್ ಅವರು ಮಾಹಿತಿಯನ್ನು ಪಡೆದುಕೊಂಡರು. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವ ಪಂಚ ಗ್ಯಾರಂಟಿ ಯೋಜನೆಯ ಲಾಭವನ್ನು ಅರ್ಹ ಫಲಾನುಭವಿಗಳು ಪಡೆದುಕೊಳ್ಳುವಂತಾಗಲು ಅಧಿಕಾರಿಗಳ ಜೊತೆಗೆ ಗ್ಯಾರಂಟಿ ಯೋಜನಾ ತಾಲೂಕು ಅನುಷ್ಠಾನ ಸಮಿತಿಯು ಶ್ರಮಿಸಬೇಕೆಂದು ಕರೆ ನೀಡಿದರು. ಬಡತನ ನಿರ್ಮೂಲನೆ ಮತ್ತು ಮಹಿಳೆಯರನ್ನು ಮುಖ್ಯವಾಗಿಸಿಕೊಂಡು ಆರಂಭಿಸಲಾದ ಈ ಯೋಜನೆ ರಾಷ್ಟ್ರವ್ಯಾಪಿ ಗಮನ ಸೆಳೆದಿದೆ ಎಂದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಪ್ರಕಾಶ್ ಹಾಲಮ್ಮನವರ್, ಗ್ಯಾರಂಟಿ ಯೋಜನಾ ಪ್ರಾಧಿಕಾರದ ಜಿಲ್ಲಾ ಉಪಾಧ್ಯಕ್ಷರಾದ ನಾಗರಾಜ್ ಎಂ ಮುರುಡೇಶ್ವರ್, ಗ್ಯಾರಂಟಿ ಯೋಜನಾ ಪ್ರಾಧಿಕಾರದ ಜಿಲ್ಲಾ ಸದಸ್ಯರುಗಳಾದ ಪಾಂಡುರಂಗ ಕೆ ಗೌಡ, ರಾಜೇಂದ್ರ ಎಚ್ ರಾಣೆ, ರಿಯಾಜ್ ಬಾಬು ಸೈಯದ್, ಕುಮಾರ್ ಏಕನಾಥ್ ಜಾವಳೇಕರ್, ಪುರುಷೋತ್ತಮ್ ಕಾಮತ್, ಸುಮಾ ರಾಜು ಉಗ್ರಾಣ್ಕರ್, ಅನಿಲ್ ದಂಡ್ಗಲ್, ರಾಜಶೇಖರ್ ರುದ್ರಗೌಡ ಹಿರೇಮಠ್, ದೇವಿದಾಸ್ ನಾಗೇಶ್ ಶಾನ್ಬಾಗ್ ಹಾಗೂ ಪಂಚ ಗ್ಯಾರಂಟಿ ಯೋಜನಾ ಪ್ರಾಧಿಕಾರದ ತಾಲೂಕು ಸಮಿತಿಯ ಸದಸ್ಯರು, ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಭಾಗವಹಿಸಿದ್ದರು. ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ dandeli ತಾಲೂಕು ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿ ಸಿ ಹಾದಿಮನಿಯವರು ವಂದಿಸಿದರು.
ಪ್ರಮುಖವಾಗಿ ಮಾಡ್ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ತಿಳಿದಂತ ವಿಷಯ. ಇವತ್ತು ತೊಂಬತ್ತೈದರಿಂದ ನೂರು ಪರ್ಸೆಂಟ್ ವರೆಗೆ ಒಂದೊಂದು ಗ್ರಾಮದಲ್ಲಿ ನಮ್ಮ ಯೋಜನೆಯ ಲಾಭವನ್ನು ಪಡೆದುಕೊಳ್ತಿರುವಂತಹ ಸದಸ್ಯರನ್ನ, ಕುಟುಂಬಗಳನ್ನ ನಾವು ನೋಡ್ತಾ ಇದ್ದೇವೆ, ಕಣ್ಣಾರೆ ನೋಡ್ತಾ ಇದ್ದೇವೆ. ಯಾವ ಕುಟುಂಬದವರು ನಮ್ಗೆ ಇದರಿಂದ ಪ್ರಯೋಜನ ಆಗಿಲ್ಲ ಅಂತ ಹೇಳುವಂತ ಶಬ್ದನೇ ಇಲ್ಲ ಈ ಯೋಜನೆ. ಸರ್ಕಾರದ ಹೆಚ್ಚು ಕಡಿಮೆ ಐವತ್ತೆಂಟು ಸ- ಲಕ್ಷ ಸಾವಿರ ಕೋಟಿ ಏನು ವ್ಯಯ ಆಗ್ತಾ ಇದೆ ಯೋಜನೆಗಳಿಗೆ, ಇದು ನೇರವಾಗಿ ಬಡವರ ಮನೆಗೆ ತಲುಪ್ತಾ ಇದೆ. ನಾನು ಪ್ರತಿ ಸಲ ಹೇಳ್ತೇನೆ, ಯಾವ ಯೋಜನೆಗಳು ಸರ್ಕಾರದಿಂದ ಇಂಪ್ಲಿಮೆಂಟ್ ಆಗ್ಲಿಕ್ಕೆ ಬಂದ್ರು ನಾವು ಅದರಲ್ಲಿ ಭ್ರಷ್ಟಾಚಾರ, ಕಮಿಷನ್ ಎಲ್ಲವನ್ನೂ ನೋಡಿದ್ವಿ. ನಮ್ಮ ಸ್ವತಂತ್ರ ಭಾರತ ಇತಿಹಾಸದಲ್ಲಿ ನಾವು ಅದನ್ನೆಲ್ಲ ನೋಡ್ಕೊಂತ ನೋಡ್ಕೊಂತ ನೋಡ್ಕೊಂತಾನೆ ಬಂದ್ಬಿಟ್ಟಿದ್ವಿ. ಆದ್ರೆ ಕರ್ನಾಟಕ ಸ- ಸ- ಸರ್ಕಾರದ ಈ ಯೋಜನೆ ಅಭೂತಪೂರ್ವವಾದಂತಹ ಯೋಜನೆ, ಬಡವರ ಯೋಜನೆ. ಐವತ್ತೆಂಟು ಸಾವಿರ ಲಕ್ಷ ಕೋಟಿ ರೂಪಾಯಿಗಳು ಬಡವರ ಮನೆಗೆ ಹೋಗ್ತಾ ಇದ್ದಾವೆ. ಅದರಲ್ಲಿ ಒಂದೇ ಒಂದು ಪೈಸೆ ಸಹಿತ ಕರಪ್ಷನ್ ಇಲ್ಲ. ಕರಪ್ಷನ್ ಮಾಡ್ಲಿಕ್ಕೆ ಅವಕಾಶ ಸಹ ಇಲ್ಲ. ನೀವು ಬಸ್ ಹತ್ತೀರಿ, ಬಸ್ಸಿಗೆ ನೀವು ಆಧಾರ್.